Hello hi friends, welcome back to RadhaRaju kitchen. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಸರಳವಾಗಿ ದಿಢೀರಾಗಿ ಮಾಡುವಂಥ ಚಕ್ಲಿ ರೆಸಿಪಿಯನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾ ಮಾಡುವ ಇನ್ನಷ್ಟು ಹೊಸ ಹೊಸ ರೆಸಿಪಿನ ನೀವೇ ಮೊದಲು ನೋಡ್ಬೋದು ಸ್ನೇಹಿತರೆ. ಹಾಗಾಗಿ ಬನ್ನಿ, ಈ ಒಂದು ಸರಳವಾಗಿ ರುಚಿಯಾಗಿ ತುಂಬ ಕ್ರಂಚಿಯಾಗಿ ಮಾಡುವಂಥ ಚಕ್ಲಿ ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಒಂದು ರೆಸಿಪಿ ದಿಢೀರಾಗಿ ನಿಮಗೆ ತಿನ್ನೋಂಗೆ ಅನಿಸಿದರೆ ಮಾಡ್ಕೋಬೋದು ಈವ್ನಿಂಗ್ ಸ್ನ್ಯಾಕ್ಸ್ ಟೈಮ್ಗೆ. ಮತ್ತು ಏನಾದರೂ ಹಬ್ಬ ಹರಿದಿನಗಳಲ್ಲಿ ಒಂದೇ ಥರ ನಾವು ಚಕ್ಲಿಗಳನ್ನು ಮಾಡಿ ಬೇಜಾರಾಗಿದ್ದರೆ ಈ ರೀತಿ ನಾವು ಡಿಫ್ರೆಂಟಾಗಿ ಚಕ್ಲಿಗಳನ್ನು ಮಾಡ್ಬೋದು ಸ್ನೇಹಿತರೆ. ನೋಡಿ, ಮೊದಲಿಗೆ ನಾನು ಒಂದೆರಡು ಕಪ್ ಆಗೋಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ತೊಳೆದು ಇವಾಗ ಕುಕ್ಕರಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಒಂದೆರಡರಿಂದ ಮೂರು ವಿಸಿಲು ಬಿಟ್ಕೋಬೇಕಾಗುತ್ತೆ ಸ್ನೇಹಿತರೆ. ನೋಡಿರಿ, ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡು ಬೇಯೋದಕ್ಕೆ ಬಿಟ್ಟಿದ್ದೀನಿ. ಅಷ್ಟರೊಳಗೆ ನೋಡಿ, ಇವಾಗ ಒಂದೆರಡು ಕಪ್ ಆಗೋಷ್ಟು ಹೆಸರುಬೇಳೆಗೆ ನಾನು ಒಂದು 3ರಿಂದ 4 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದು ಅಕ್ಕಿ ಹಿಟ್ಟು ಮನೆಯಲ್ಲೇ ಬೀಸಿರೋದು. ಇದನ್ನ ಒಂದು ಸ್ವಲ್ಪ ನಾವು ಬಿಸಿ ಮಾಡ್ಕೋಬೇಕು, ಒಲೆಯಲ್ಲಿ ಬಿಸಿ ಮಾಡ್ಕೋಬೇಕಾಗುತ್ತೆ. ಮುಟ್ಟಿದ್ರೆ ಒಂದು ಸ್ವಲ್ಪ ನಮ್ಮ ಕೈಗೆ ಬಿಸಿ ಅನ್ನೋದು ಹತ್ತಬೇಕು, ಸ್ವಲ್ಪ ಲೈಟಾಗಿರಬೇಕು. ಇವಾಗ ನೋಡಿರಿ, ಈ ಥರ ನಾವು ಮುಟ್ತೇನಲ್ವ, ಒಂದು ಸ್ವಲ್ಪ ಬಿಸಿ ತಾಕಬೇಕು, ಅಷ್ಟು ನಾವು ಬಿಸಿ ಮಾಡ್ಕೋಬೇಕು. ಜಾಸ್ತಿ ಬಿಸಿ ಮಾಡೋಕೆ ಹೋಗ್ಬಾರ್ದು ಹಿಟ್ಟನ್ನ. ಜಾಸ್ತಿ ಬಿಸಿ ಮಾಡಿದರೆ ಚಕ್ಲಿಗಳು ಮಧ್ಯೆ ಮಧ್ಯೆ ಕಟ್ಟಾಗ್ತಾ ಇರುತ್ತೆ. ಅದಕ್ಕಾಗಿ ಇವಾಗ ನೋಡಿ, ಇದಕ್ಕೆ ಎಳ್ಳು ಮತ್ತು ಎಳ್ಳು ಮತ್ತು ಅಜ್ವಾನ್ ಕಾಳು ತೊಗೊಂಡಿದ್ದೀನಿ. ಮತ್ತು ಜೀರಿಗೆ ತೊಗೊಂಡಿದ್ದೀನಿ ಒಂದು ಸ್ಪೂನ್ ಆಗೋಷ್ಟು, ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ನೀವು ಅಚ್ಚ ಖಾರದ ಪುಡಿ ಬದಲಾಗಿ ಬೇಕಂದರೆ ಹಸಿ ಖಾರನೂ ಹಾಕ್ಕೋಬೋದು, ಮಿಕ್ಸಿಗೆ ಗ್ರೈಂಡ್ ಮಾಡಿ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಇದನ್ನೆಲ್ಲ ಇವಾಗ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತದನಂತರ ಇದಕ್ಕೆ ನಾನು ಒಂದೆರಡು ಸ್ಪೂನ್ ಆಗೋಷ್ಟು ತುಪ್ಪನ ಬಿಸಿ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದು ಬೇಕು ಅಂದರೆ ನೀವು ತುಪ್ಪದ ಬದಲಾಗಿ ಎಣ್ಣೆನೂ ಸೇರಿಸ್ಕೋಬೋದು, ಇಲ್ಲ ಅಂದರೆ ದಾಲ್ಡಾನು ಸೇರಿಸ್ತಾರೆ, ಅದನ್ನಾದರೂ ಸೇರಿಸ್ಕೋಬೋದು. ನೋಡಿರಿ, ಈ ಕಡಿಮೆ ಕ್ವಾಂಟಿಟಿ ಎಲ್ಲ ಒಂದು ಸ್ವಲ್ಪ ತುಪ್ಪನೇ ಸೇರಿಸಿದ್ದೀನಿ ನಾನು. ಇವಾಗ ನೋಡಿರಿ, ಇದನ್ನ ಚೆನ್ನಾಗಿ ಎಲ್ಲಿ ಗಂಟುಗಳು ಇಲ್ಲದಂತೆ ಚೆನ್ನಾಗಿ ಇದನ್ನ ತುಪ್ಪ ಮತ್ತು ಮಸಾಲೆ ಐಟಮ್ನ ಏನೇನು ಹಾಕಿದ್ದೀನಲ್ಲ ಅದರಲ್ಲಿ ಚೆನ್ನಾಗಿ ಹೊಂದಿಕೊಳ್ಳುವಂತೆ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ಈ ರೀತಿ ನಮಗೆ ಮುಟ್ಟು ನೋಡಿದರೆ ಚೆನ್ನಾಗಿ ಉಂಡೆ ಥರ ಬರಬೇಕು. ಈ ಥರ ನಾವು ಹಿಟ್ಟು ಕಲಸಿದಾಗ ಉಂಡೆ ಥರ ಬರಬೇಕು. ಇದು ಪರ್ಫೆಕ್ಟಾಗಿ ಅನಿಸುತ್ತೆ ಅಂತ ನಮಗೆ ಬಂದಿರುತ್ತೆ. ಇವಾಗ ನೋಡಿರಿ, ಇದನ್ನ ಒಂದು ಸೈಡ್ ಇಟ್ಟು ಇವಾಗ ಕುಕ್ಕರಲ್ಲಿ ನಾನು ಬೇಯಕ್ಕೆ ಹಾಕಿದ್ನಲ್ಲ ಹೆಸರು ಬೇಳೆನ, ಅದನ್ನ ನೋಡ್ಕೊಳ್ಳೋಣ. ನೋಡಿರಿ, ಒಂದು 2ರಿಂದ 3 ವಿಸಿಲ್ ಬಿಟ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಸ್ಮೂತಿಯಾಗಿ ಬಂದೈತಿ. ಇದನ್ನ ಈ ರೀತಿ ಸ್ಪೂನಲ್ಲಾಗಲಿ ಅಥವಾ ನಾವು ಬೇಳೆ ಮಸೆದ್ರೆ ಇರುತ್ತಲ್ಲ, ಅದರಿಂದ ನಾವು ನೈಸ್ ಮಾಡಿಕೊಂಡ್ರೆ ಬೇಳೆ ಅನ್ನೋದು ಚೆನ್ನಾಗಿ ನೈಸ್ ಆಗುತ್ತೆ. ಇವಾಗ ನೋಡಿರಿ, ಅದನ್ನ ನೈಸ್ ಮಾಡಿರುವಂಥ ಬೇಳೆನ ಇದಕ್ಕೆ ನಾನು ಸೇರಿಸ್ಕೊಂಡಿದ್ದೀನಿ. ಇವಾಗ ಬನ್ನಿರಿ, ಚೆನ್ನಾಗಿ ಇದಕ್ಕೆ ಕಲಿಸ್ಕೋಬೇಕಾಗುತ್ತೆ. ಇದಕ್ಕೆ ಯಾವುದೇ ಕಾರಣಕ್ಕೂ ನಾವು ನೀರು ಸೇರಿಸುವಂಥ ಅವಶ್ಯಕತೆ ಇರೋದಿಲ್ಲ. ಬೇಕು ಅಂದರೆ ನಿಮ್ಗೆ ಏನಾದರೂ ನೀರು ಸೇರಿಸ್ಬೇಕು ಅನಿಸಿದರೆ ಸ್ವಲ್ಪ ನೀರು ಒದ್ದೆಕಾಯಿ ಮಾಡಿಕೊಂಡು ಸ್ವಲ್ಪ ನೀರು ಮಾಡಿಕೊಂಡು ಹಿಟ್ಟನ್ನ ಕಾಲಿಸ್ಬೇಕಾಗುತ್ತೆ. ಯಾಕಂದರೆ ಇದಕ್ಕೆ ನೀರು ಸೇರಿಸಿದ್ವಿ ಅಂದರೆ ಹಿಟ್ಟು ಅನ್ನೋದು ಅಷ್ಟೊಂದು ಗಟ್ಟಿಯಾಗಿ ಬರೋಲ್ಲ, ಮತ್ತು ಪಿಸಿ ಪಿಸಿಯಾಗಿರುತ್ತೆ, ಅಂದರೆ ಅಷ್ಟೊಂದು ಗಟ್ಟಿ ಇರೋದಿಲ್ಲ. ಚಕ್ಲಿ ಅನ್ನೋದು ಕಟ್ಟಾಗ್ಬಿಡುತ್ತೆ ಮತ್ತು ಅಷ್ಟು ನೀಟಾಗಿ ಬರೋಲ್ಲ. ಹಾಗಾಗಿ ನೋಡಿರಿ, ಈ ರೀತಿ ನಾನು ಚೆನ್ನಾಗಿ ಗಟ್ಟಿಯಾಗಿ ಇರಬಾರ್ದು, ಈ ಕಡೆ ಮಿದುವಾಗಿ ಇರಬಾರ್ದು, ಮೀಡಿಯಮಲ್ಲಿ ನಾವು ಹಿಟ್ಟನ್ನು ಕಾಲಿಸ್ಕೊಂಡಿದ್ದೀನಿ. ಇದನ್ನ ಒಂದು ಸೈಡ್ ಒಂದು 15ರಿಂದ 20 ನಿಮಿಷ ಹಾಗೆ ಬಿಡೋಣ. ಇದನ್ನು ಸ್ವಲ್ಪ ಕಾಟನ್ ಬಟ್ಟೆ ಮುಚ್ಚಿ ಹಾಗೆ ಇಟ್ಬಿಡೋಣ. ಬನ್ನಿ, ಇವಾಗ ಒಂದು 15ರಿಂದ 20 ನಿಮಿಷ ಬಿಟ್ಟಿದ್ದೀನಿ ಸ್ನೇಹಿತರೆ. ಈ ರೀತಿ ನೋಡಿ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಮತ್ತೆ ನಾವು ಇದನ್ನ ನೀಟಾಗಿ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ನಾದಬೇಕಾಗುತ್ತೆ. ಚಪಾತಿ ಹಿಟ್ಟು ನಾದಲ್ಲ ಆ ರೀತಿ ನಾದ್ಕೊಂಡು ಇವಾಗ ನೋಡಿರಿ, ಚಕ್ಲಿ ಒತ್ತೋ ಮಿಷನಲ್ಲಿ ಇವಾಗ ಮೇಕರಲ್ಲಿ ನಾನು ಇವಾಗ ಇದನ್ನ ಹಾಕಿ ಮಾಡ್ತಾಯಿದ್ದೀನಿ. ನೀವು ಡೈರೆಕ್ಟಾಗಿ ಎಣ್ಣೆಗೂ ಬಿಟ್ಕೋಬೋದು, ಇಲ್ಲಾಂದರೆ ಕೆಳಗೆ ಮಾಡಿಟ್ಕೊಂಡು ಒಂದೊಂದಾಗಿ ಕರ್ಕೋಬೋದು. ನಾನಿವಾಗ ಡೈರೆಕ್ಟಾಗಿ ಮಾಡಿ ಇದು ಎಣ್ಣೆಯಲ್ಲಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ಸ್ನೇಹಿತರೆ. ತುಂಬ ಈಸಿಯಾಗಿರುತ್ತೆ, ಕಡಿಮೆ ಸಮಯದಲ್ಲೇ ರುಚಿ ರುಚಿಯಾಗಿ ಮಾಡ್ಕೋಬೋದು. ಇದಕ್ಕೆ ಟೈಮು ಹಿಡಿಯೋದಿಲ್ಲ. ನಾವು ಹೋಗಿ ಮಿಲ್ಲಿಗೆ ಹಾಕಿಸ್ಕೊಂಬರ್ಬೇಕು, ಒಂದೆರಡು ದಿನ ಈ ಅಕ್ಕಿಗಳು ಹುರಿಬೇಕು, ಅದು ಇದು ಎಂಥ ಟೈಮಿಂಗ್ ಹಿಡಿಯೋಂಗಿಲ್ಲ. ನಿಮಗೇನಾದರೂ ದಿಢೀರಾಗಿ ತಿನ್ನಬೇಕಂತ ಅನಿಸಿದಾಗ ಈ ರೀತಿ ಮಾಡಿಕೊಂಡ್ರು ತುಂಬ ಸುಲಭವಾಗಿರುತ್ತೆ ಮತ್ತು ಹೆಲ್ದಿ ಕೂಡ ಇರುತ್ತೆ. ಯಾಕಂದರೆ ಹೆಸರು ಬೇಳೆ ಬಳಸಿರ್ತೀವಲ್ವ, ತುಂಬ ಅಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹೆಸರು ಬೇಳೆ ತಂಪಲ್ವ, ಹಾಗಾಗಿ ರೀತಿ ಮಾಡ್ಕೊಡೋದ್ರಿಂದ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ ಅಂದ್ಕೊಳ್ಬೋದು ಸ್ನೇಹಿತರೆ. ನೋಡಿರಿ, ಎಲ್ಲ ಚಕ್ಲಿಗಳನ್ನು ಇದೇ ರೀತಿ ನಾನು ಕರ್ಕೊತಾ ಇದ್ದೀನಿ. ನಾವು ಮೀಡಿಯಮ್ ಸೈಜಲ್ಲಿ ಇಟ್ಟು ಎಣ್ಣೆಯಲ್ಲಿ ಇದನ್ನ ನಾವು ಬೇಯಿಸ್ಕೋಬೇಕಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ, ಈ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ನೀವು ಕೂಡ ಹಿಂದೆ ಈ ರೆಸಿಪಿಯನ್ನು ಖಂಡಿತ ನಿಮ್ಮ ಮನೆಯಲ್ಲಿ ಮಾಡಿ ಕುಟುಂಬದೊಂದಿಗೆ ಕೂತು ಈ ಒಂದು ರೆಸಿಪಿಯನ್ನು ಸವಿಯಿರಿ ಸ್ನೇಹಿತರೆ. ಮತ್ತೆ ಸಿಗೋಣ ಹೊಸ ರೆಸಿಪಿಯೊಂದಿಗೆ. ಧನ್ಯವಾದಗಳು ಸ್ನೇಹಿತರೆ. ಶುಭೋದಯ.